Hello, hi, good evening friends. ಇವತ್ತು ಒಂದು ಆಗಸ್ಟ್ ಎರಡು ಸಾವಿರದ ಹದಿನೇಳು. ಇವತ್ತಿನ ಪ್ರಚಲಿತ ಘಟನೆಗಳನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. ಪ್ರತಿ ವರ್ಷ ಜುಲೈ ಇಪ್ಪತ್ತೆಂಟರಂದು ವಿಶ್ವ ಹೆಪಟೈಟಿಸ್ ದಿನವನ್ನಾಗಿ ಆಚರಣೆ ಮಾಡಲಾಗ್ತದೆ. ಈ ದಿನಾಚರಣೆಯನ್ನ ವಿಶ್ವ ಆರೋಗ್ಯ ಸಂಸ್ಥೆಯ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗ್ತದೆ. ಈ ವರ್ಷ ಅಂದರೆ ಎರಡ್ ಸಾವಿರದ ಹದಿನೇಳು ಸಾಲಿನ ವಿಶ್ವ ಹೆಪಟೈಟಿಸ್ ದಿನದ ಧ್ಯೇಯವಾಕ್ಯ ಥೀಮ್ ಏನಂದ್ರೆ ಹೆಪಟೈಟಿಸ್ ನಿರ್ಮೂಲನೆ ಮಾಡಿ ಎನ್ನುವುದು. ಈ ವಿಶ್ವ ಹೆಪಟೈಟಿಸ್ ದಿನದ ಮುಖ್ಯ ಉದ್ದೇಶ ಏನೆಂದರೆ ಹೆಪಟೈಟಿಸ್ ರೋಗದ ಚಿಕಿತ್ಸೆ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದು, ಆ ರೋಗ ಹೇಗೆ ತಡೆಯಬೇಕಂತ ಅದರ ಬಗ್ಗೆ ಒಂದು ಜಾಗೃತಿಯನ್ನ, ಮಾಹಿತಿಯನ್ನ ಜನರಿಗೆ ತಿಳಿಸುವುದು ಈ ವಿಶ್ವ ಹೆಪಟೈಟಿಸ್ ದಿನದ ಮುಖ್ಯ ಉದ್ದೇಶ. ವಿಶ್ವ ಹೆಪಟೈಟಿಸ್ ದಿನ ಆಚರಣೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು ಎರಡ್ ಸಾವಿರದ ಹತ್ತರಲ್ಲಿ. ಅಂದ್ರೆ ಎರಡ್ ಸಾವಿರದ ಹತ್ತರ ಮೇ ತಿಂಗಳಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಈ ಕುರಿತು ಒಂದು ನಿರ್ಣಯವನ್ನ ಅಂಗೀಕರಿಸಿತು. ನಂತರ ಜುಲೈ ಇಪ್ಪತ್ತೆಂಟು ಪ್ರತಿ ವರ್ಷ ಈ ಆಚರಣೆಯನ್ನ ಮಾಡಕ್ಕೆ ಎರಡ್ ಸಾವಿರದ ಹತ್ತರಿಂದ ಸ್ಟಾರ್ಟ್ ಮಾಡಿದ್ದಾರೆ. ಜುಲೈ ಇಪ್ಪತ್ತೆಂಟು ಈ ದಿನಾಂಕವನ್ನ ಯಾಕೆ ಚೂಸ್ ಮಾಡಿದ್ದಾರೆ ಅಂದ್ರೆ ಪ್ರೊಫೆಸರ್ ಬರೂಚ್ ಬ್ಲೂಮರ್ ಇವರು ಹೆಪಟೈಟಿಸ್ ವೈರಸ್ ಕಂಡುಹಿಡಿದ ಒಬ್ಬ ಪ್ರೊಫೆಸರ್ ಇವರು. ಇವರ ಹುಟ್ಟುಹಬ್ಬದ ದಿನ ಜುಲೈ ಇಪ್ಪತ್ತೆಂಟು. ಹಾಗಾಗಿ ಆ ಒಂದು ನಿಮಿತ್ತ ಈ ದಿನಾಚರಣೆಯನ್ನ ಪ್ರತಿ ವರ್ಷ ಜುಲೈ ಇಪ್ಪತ್ತೆಂಟರಂದು ಹಮ್ಮಿಕೊಳ್ಳಲಾಗ್ತದೆ. ಇವರಿಗೆ ಅಂದ್ರೆ ಈ ಪ್ರೊಫೆಸರ್ ಬರೂಚ್ ಬ್ಲೂಮರ್ ಏನಂದ್ರೆ ಅವರಿಗೆ ಫಿಸಿಯಾಲಜಿ ಅಥವಾ ವೈದ್ಯಕೀಯ ಶಾಸ್ತ್ರದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನ ಕೊಡಲಾಗಿದೆ ಈ ಒಂದು ಸಂಶೋಧನೆಗೆ. ಹಾಗಾಗಿ ಇವರ ಒಂದು ಸಂಶೋಧನೆಗೆ, ಇವರ ಒಂದು ಸಾಧನೆಗೆ ಒಂದು ನಿಮಿತ್ತ ಇವರ ಹುಟ್ಟುಹಬ್ಬದ ದಿನವಾದ ಜುಲೈ ಇಪ್ಪತ್ತೆಂಟರಂದು ಹೆಪಟೈಟಿಸ್ ದಿನವಾಗಿ ಆಚರಣೆ ಮಾಡೋಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಅಂಗೀಕಾರವನ್ನ ಕೊಟ್ಟಿದೆ. ಸೊ ಎರಡ್ ಸಾವಿರದ ಹತ್ತರಿಂದ ಈ ದಿನಾಚರಣೆಯನ್ನ ಆಚರಿಸಲಾಗುತ್ತಿದೆ ಅಂತೆ. ಆದಾಯ ತೆರಿಗೆ ಇಲಾಖೆದವರು ತೆರಿಗೆದಾರರಿಗೆ ಆದಾಯ ತೆರಿಗೆ ಲೆಕ್ಕಪತ್ರವನ್ನು ಸಲ್ಲಿಸಲು ಅವಧಿಯನ್ನು ಕೊಟ್ಟಿತ್ತು. ಜುಲೈ ಮೂವತ್ತೊಂದು ಕೊನೆಯ ದಿನಾಂಕ ಇತ್ತು. ಆದರೆ ಕೆಲವು ತೆರಿಗೆದಾರರು ಇನ್ನೂವರೆಗೆ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಜೋಡಣೆ ಮಾಡಿಲ್ಲ. ಯಾರು ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಜೋಡಣೆ ಮಾಡಿಲ್ಲ ಅವರಿಗೆ ಆದಾಯ ತೆರಿಗೆ ಲೆಕ್ಕಪತ್ರ ಸಲ್ಲಿಸಲು ಅವರಿಗೆ ಅವಕಾಶವಿಲ್ಲ. ಹಾಗಾಗಿ ಕೆಲವು ಸಮಸ್ಯೆಗಳು ಸಹಿತ, ಅಂದ್ರೆ ಲಾಗಿನ್ಗಳ ಸಂದರ್ಭದಲ್ಲಿ ಯಾರು ಆನ್ಲೈನ್ ಮುಖಾಂತರ ತೆರಿಗೆದಾರರು ಆದಾಯ ತೆರಿಗೆ ಲೆಕ್ಕಪತ್ರವನ್ನು ಸಲ್ಲಿಸ್ತಾರೋ ಅವರಿಗೆ ಆನ್ಲೈನ್ನಲ್ಲಿ ಕೆಲವು ಸಮಸ್ಯೆಗಳು ಉಂಟಾಗಿದ್ದಾವೆ. ಅಂದ್ರೆ ಹಲವು ಸಮಸ್ಯೆಗಳನ್ನು ಅವರು ಎದುರಿಸಬೇಕಾಗಿದೆ. ಯಾಕಂದ್ರೆ ಲಾಗಿನ್ಗಳ ಒತ್ತಡ ಇರ್ಬೋದು ಅಥವಾ ಆಧಾರ್ ಪ್ಯಾನ್ ಜೋಡಣೆಯ ಸ್ವಲ್ಪ ಕೆಲವು ತೊಂದರೆಗಳಿರ್ಬೋದು. ಹಾಗಾಗಿ ಈಗ ಆದಾಯ ತೆರಿಗೆ ಇಲಾಖೆದವರು ಆದಾಯ ತೆರಿಗೆ ಲೆಕ್ಕಪತ್ರವನ್ನು ಸಲ್ಲಿಸಲು ಅವಧಿಯನ್ನ ವಿಸ್ತರಣೆ ಮಾಡಿದ್ದಾರೆ, ಅದು ಆಗಸ್ಟ್ ಐದರವರೆಗೆ. ಓಕೆ, ಮಾನವನ ಭ್ರೂಣದ ಜೀನ್ಗಳನ್ನ ಅಮೆರಿಕದ ಓರಿಯನ್ ಆರೋಗ್ಯ ಮತ್ತು ವಿಜ್ಞಾನ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಮೊಟ್ಟ ಮೊದಲ ಬಾರಿಗೆ ಯಶಸ್ವಿಯಾಗಿ ಅದನ್ನ ಎಡಿಟ್ ಮಾಡಿದ್ದಾರೆ. ಅಂದ್ರೆ ಕೆಲವು ಜನಗಳಲ್ಲಿ ವಂಶ ಪಾರಂಪರ್ಯವಾಗಿ ಕೆಲವು ರೋಗಗಳು ಬಂದಿರ್ತವೆ. ಆ ರೋಗಗಳನ್ನ ತಿದ್ದುಪಡಿ ಮಾಡೋಕ್ಕೋಸ್ಕರ ಒಂದು ತಂತ್ರಜ್ಞಾನ ಇದೆ. ಆ ತಂತ್ರಜ್ಞಾನವನ್ನ ಉಪಯೋಗ ಮಾಡಿಕೊಂಡು ವಿಜ್ಞಾನಿಗಳು ಮೊಟ್ಟ ಮೊದಲ ಬಾರಿಗೆ ಯಶಸ್ವಿಯಾಗಿ ತಿದ್ದುಪಡಿಯನ್ನ ಮಾಡಿದ್ದಾರೆ. ಅಂದ್ರೆ C R S P R C A S nine genome editing ಅಂತ ಒಂದು ತಂತ್ರಜ್ಞಾನ ಇದೆ. ಆ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ವಿಜ್ಞಾನಿಗಳು ಭ್ರೂಣದ ಜೀನ್ಗಳನ್ನ ಯಶಸ್ವಿಯಾಗಿ ತಿದ್ದಿದ್ದಾರೆ. ಓಕೆ, R A S P R C S nine genome editing ತಂತ್ರಜ್ಞಾನ, ಈ ಒಂದು ತಂತ್ರಜ್ಞಾನ ಇದೆ, ಇದೊಂದು ವಿಶಿಷ್ಟ ತಂತ್ರಜ್ಞಾನ. ಇದನ್ನು ಉಪಯೋಗ ಮಾಡಿಕೊಂಡು ಈ ಜನಗಳಲ್ಲಿ ಏನು ದೋಷ ಡಿ ಎನ್ ಎಗಳು ಇರ್ತವೆ, ಅಂದರೆ ಡಿ ಎನ್ ಎಗಳಲ್ಲಿ ಕೆಲವು ದೋಷಗಳಿದ್ರೆ ಅದನ್ನು ಮುಕ್ತ ಮಾಡೋಕ್ಕೋಸ್ಕರ ಈ ತಂತ್ರಜ್ಞಾನವನ್ನು ಯೂಸ್ ಮಾಡ್ತಾರೆ. ಅದೇ ರೀತಿ ವಂಶ ಪಾರಂಪರೆಯಿಂದ ಕೆಲವು ರೋಗಗಳು ಈ ಜನಗಳಲ್ಲಿ ಹರಡಿಕೊಂಡ್ರೆ ವಂಶ ಪಾರಂಪರೆಯಿಂದ ಬಂದ ಆ ವ್ಯಕ್ತಿಯಲ್ಲಿ ಆ ಜೀನನ್ನು ಕಟ್ ಮಾಡಿ ಮತ್ತೆ ಸರಿಯನ್ನ ಮಾಡ್ತಾರೆ ಈ ಒಂದು ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು. ಅಂದರೆ ಮುಂದೆ ವಂಶ ಪರಂಪರೆಯಿಂದ ಬಂದ ಆ ರೋಗ ಮುಂದೆ ಕಂಟಿನ್ಯೂ ಆಗಲ್ಲ ಆ ಒಂದು ವ್ಯಕ್ತಿಯಲ್ಲಿ, ಆ ಒಂದು ಜನದಲ್ಲಿ. ಅದೇ ರೀತಿ ಟ್ಯೂಮರ್ ಹಾಗೂ ಇತರ ವಂಶವಾಹಿ ರೋಗಗಳ ಚಿಕಿತ್ಸೆಗೂ ಸಹಿತ ಈ ಒಂದು ತಂತ್ರಜ್ಞಾನ ನೆರವಾಗಲಿದೆ ಅಂತೆ. ಇಂಥ ಒಂದು ಶೋಧನೆಯನ್ನ, ಇಂಥ ಒಂದು ಸಾಧನೆಯನ್ನ ಮಾಡಿದವರು ಅಮೆರಿಕದ ವಿಜ್ಞಾನಿಗಳು. ಅದು ಅವರು ಯಶಸ್ವಿಯಾಗಿ ಕೈಗೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಮಹಿಳೆಯರು ವರದಕ್ಷಿಣೆ ಕಿರುಕುಳ ತಡೆ ಕಾಯ್ದೆ ದುರ್ಬಳಕೆಯಾಗಿ ಅದು ಯೂಸ್ ಮಾಡ್ಕೋತಾ ಇದ್ದಾರಂತೆ, ಉಪಯೋಗವನ್ನ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಸುಪ್ರೀಂ ಕೋರ್ಟ್ ಇವಾಗ ಒಂದು ಹೊಸ ಆದೇಶ ಹೊರಡಿಸಿದೆ. ಆದೇಶ ಏನ್ ನೀಡಿದೆ ಅಂದ್ರೆ, ಯಾವ ಮಹಿಳೆ ವರದಕ್ಷಿಣೆ ಕಿರುಕುಳ ಪ್ರಕರಣವನ್ನ ಅವಳು ಬುಕ್ ಮಾಡ್ತಾಳೋ ಅಂತ ಸಂದರ್ಭದಲ್ಲಿ ಆರೋಪಿಯನ್ನ ಬಂಧಿಸೋಕ್ಕಿಂತ ಮುಂಚೆ ಜಿಲ್ಲಾ ಮಟ್ಟದ ಕುಟುಂಬ ಕಲ್ಯಾಣ ಸಮಿತಿ ಇಂಥ ಪ್ರಕರಣ ಅವರು ಪರಿಶೀಲನೆ ಮಾಡಬೇಕಂತ ಒಂದು ಸೂಚನೆಯನ್ನ, ಒಂದು ಮಾರ್ಗಸೂಚಿಯನ್ನ ಈಗ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿದೆ. ನಮ್ಮ ದೇಶದಲ್ಲಿ ವರದಕ್ಷಿಣೆ ಕಿರುಕುಳ ತಡೆ ಕಾಯ್ದೆಗೆ ಒಂದು ಸೆಕ್ಷನ್ ಇದೆ, Indian Penal Code four ninety eight A. ಈ ವಿಧಿಯನ್ನ ಬಹಳಷ್ಟು ಮಹಿಳೆಯರು ದುರ್ಬಳಕೆಯಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಈ ಫೋರ್ ನೈಂಟಿ ಏಟ್ ಎ ಬಗ್ಗೆ ನಾವು ತಿಳ್ಕೊಳ್ಳೋಣ. Section four ninety eight A ಇದನ್ನ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಇಂಡಿಯನ್ ಪೆನಲ್ ಕೋಡಲ್ಲಿ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಈ ಫೋರ್ ನೈಂಟಿ ಏಟ್ ಎ ಇದರಲ್ಲಿ ಒಬ್ಬ ಮಹಿಳೆ ತನ್ನ ಪತಿ ಅಥವಾ ತನ್ನ ಪತಿಯ ಫ್ಯಾಮಿಲಿ ಅವಳಿಗೆ ಕಿರುಕುಳ ಕೊಡ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ಅವಳು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡ್ಬೋದು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಲಾ ಮುಖಾಂತರ ತನ್ನ ಪತಿ ಮತ್ತು ತನ್ನ ಪತಿಯ ಫ್ಯಾಮಿಲಿಗೆ ಅರೆಸ್ಟ್ ಅನ್ನ ಮಾಡ್ಬೋದು, ಆದರೆ ಯಾವುದೇ ಇನ್ವೆಸ್ಟಿಗೇಷನ್ ಇಲ್ಲಾರ್ದೆ. ಸೊ ಅಂಥ ಒಂದು ಲಾ ಈ ಒಂದು ಫೋರ್ ನೈಂಟಿ ಏಟ್ ಎ ಮುಖಾಂತರ ಇದೆ ನಮ್ಮ ಇಂಡಿಯನ್ ಲಾ ಅಲ್ಲಿ. ಆದರೆ ಮಹಿಳೆಯರು ಈ four ninety eight A section four ninety eight A ಒಂದು ಲಾ ಏನಿದೆ ಅದನ್ನು ತಪ್ಪಾಗಿ ಅಂದರೆ ದುರ್ಬಳಕೆಯಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಅಂದರೆ ಫಾಲ್ಸ್ ಡೌರಿ ಕಂಪ್ಲೇಂಟ್ಸ್ಗಳನ್ನು ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಯಾಕಂದರೆ four ninety eight A register ಮಾಡೋಕ್ಕೆ ಯಾವುದೇ ಒಂದು ಕಾಸ್ಟ್ ಇಲ್ಲ, ಮತ್ತು ಫಾಲ್ಸ್ ಡೌರಿ ಕಂಪ್ಲೇಂಟ್ಸನ್ನು ಮಾಡಿದಾಗ, ರಿಜಿಸ್ಟರ್ ಮಾಡಿದಾಗ ಅದಕ್ಕೆ ಯಾವುದೇ ಒಂದು ಪೆನಲ್ಟಿ ಈ ಒಂದು four ninety eight A section ಮುಖಾಂತರ ಇಲ್ಲ. ಹಾಗಾಗಿ ಮಹಿಳೆಯರು ಇದನ್ನು ತಪ್ಪಾಗಿ ಯೂಸ್ ಮಾಡ್ಕೋತಾ ಇದ್ದಾರೆ. ಮತ್ತು ಕೋರ್ಟ್ಗಳಲ್ಲಿ ಬಹಳ ಇಂಥ ಪೆಂಡಿಂಗ್ ಕೇಸ್ಗಳು ಬಹಳ ಇದ್ದಾವೆ. ಅಂದರೆ ನಂಬರ್ ಆಫ್ ಇಂಥ ಕೇಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ ದಿನದಿಂದ ದಿನಕ್ಕೆ. ಯಾಕಂದರೆ ಈ ಒಂದು ಏನು ಕಂಪ್ಲೇಂಟ್ ಇದೆ, dowry complaint, false dowry complaint ಇಂಥವು ರಿಜಿಸ್ಟರ್ ಮಾಡಿದಾಗ ಅದಕ್ಕೆ ಯಾವುದೇ ಒಂದು ಪೆನಲ್ಟಿ ಇಲ್ಲ ಈ ಒಂದು ಫೋರ್ ನೈಂಟಿ ಏಟ್ ಎ ಸೆಕ್ಷನ್ ಮುಖಾಂತರ. ಹಾಗಾಗಿ ಇಂಥ ಕೇಸ್ಗಳು ಬಹಳಷ್ಟು ಆಗ್ತಾ ಇದ್ದಾವೆ. ಹಾಗಾಗಿ ಇದನ್ನು ಕಮ್ಮಿ ಮಾಡೋಕ್ಕೋಸ್ಕರ ಈಗ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಹೊರಡಿಸಿದೆ. ಆದೇಶ ಏನು ಹೊರಡಿಸಿದೆ ಅಂದರೆ, ಈ ಪ್ರಕರಣಗಳು ಬಂದಾಗ ಅಂಥ ಸಂದರ್ಭದಲ್ಲಿ ಈ ಹಸ್ಬೆಂಡ್ ಅಥವಾ ತನ್ನ ರಿಲೇಟಿವ್ಸ್ಗಳನ್ನು ಇನ್ವೆಸ್ಟಿಗೇಷನ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಲಾರದೆ ಅವರಿಗೆ ಆ ಒಂದು ಪ್ರಕರಣದ ವಿರುದ್ಧ ಅವರಿಗೆ ಆರೋಪಿಯಾಗಿ ಅವರಿಗೆ ಅರೆಸ್ಟನ್ನು ಮಾಡಬಾರ್ದು. ಅಂದರೆ ಜಿಲ್ಲಾ ಮಟ್ಟದ ಸಮಿತಿ ಏನಿದೆ ಅವರು ಈ ಪ್ರಕರಣಗಳನ್ನ ಅವರು ಪರಿಶೀಲನೆ ಮಾಡಬೇಕು, ನಂತರ ಅವರಿಗೆ ಅರೆಸ್ಟ್ ಮಾಡಬೇಕು ಅಂತ ಒಂದು ಆದೇಶವನ್ನು ಈಗ ಸುಪ್ರೀಂ ಕೋರ್ಟ್ ಹೇಳಿದೆ, ಕೊಟ್ಟಿದೆ. ಓಕೆ, ನಾವು ಬ್ಯಾಂಕ್ಗಳಲ್ಲಿ ಉಳಿತಾಯ ಖಾತೆಯಲ್ಲಿ ಠೇವಣಿಯನ್ನು ಇಡ್ತೀವಿ. ಆ ಠೇವಣಿ ಮೇಲೆ ಬ್ಯಾಂಕ್ಗಳು ಒಂದು ಬಡ್ಡಿ ದರ ಅಂದರೆ ಇಂಟ್ರೆಸ್ಟ್ ಅನ್ನು ಕೊಡ್ತಾರೆ. ಅದರಲ್ಲಿ ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅವರು ಶೇಕಡ ಪಾಯಿಂಟ್ ಐದರಷ್ಟು ಕಡಿಮೆಯನ್ನ ಮಾಡಿದ್ದಾರೆ. ಅಂದರೆ ಯಾವ ವ್ಯಕ್ತಿ ಒಂದು ಕೋಟಿಯವರೆಗೆ ಠೇವಣಿಯನ್ನು ಇಡ್ತಾನೆ ಅವನಿಗೆ ತ್ರೀ ಪಾಯಿಂಟ್ ಫೈವ್ ರಷ್ಟು ಇಂಟ್ರೆಸ್ಟ್ ಬರಲಿದಂತೆ. ಯಾರು ಒಂದು ಕೋಟಿಗಿಂತ ಹೆಚ್ಚಿನ ಮೊತ್ತ ಠೇವಣಿ ಇಡ್ತಾರೆ ಉಳಿತಾಯ ಖಾತೆಯಲ್ಲಿ ಅವರಿಗೆ ಶೇಕಡ ನಾಲ್ಕರಷ್ಟು ಇಂಟ್ರೆಸ್ಟನ್ನು ಎಸ್ ಬಿ ಐದವರು ಕೊಡ್ತಾರಂತೆ. ಈ ಒಂದು ಬಡ್ಡಿ ದರಗಳ ಕಡಿತವನ್ನು ಅವರು ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಂದರೆ ಎರಡ್ ಸಾವಿರದ ಹದಿನಾರರ ನವೆಂಬರಲ್ಲಿ ಗರಿಷ್ಠ ಮುಖಬೆಲೆಯ ನೋಟುಗಳ ರದ್ದತಿ ಆಯಿತು. ರದ್ದತಿ ಆದಮೇಲೆ ಬ್ಯಾಂಕ್ಗಳಿಗೆ ಬಹಳಷ್ಟು ಹಣ ಹರಿದು ಬಂತು, ಅಂದರೆ ಜಮೆ ಆಯಿತು ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಗಳಿಗೆ. ಹಾಗಾಗಿ ಈ ಒಂದು ನಿರ್ಧಾರ ಕೈಗೊಳ್ಳುವವರಿಗೆ ಅನಿವಾರ್ಯವಾಯಿತು. ಅಂದರೆ ಈ ಒಂದು ಸಂದರ್ಭದಲ್ಲಿ ಅವರು ಒಂದು ವೇಳೆ ಬ್ಯಾಂಕ್ಗಳು ವ್ಯಕ್ತಿಗೆ ಸಾಲ ಏನು ಕೊಡ್ತವೆ, ಆ ಸಾಲದ ಮೇಲೆ ಏನೊಂದು ಬಡ್ಡಿ ದರ ಏನಿರುತ್ತೆ, ಆ ಬಡ್ಡಿ ದರದಲ್ಲಿ ಹೆಚ್ಚಿಗೆ ಮಾಡಿದ್ರೆ ಬಹಳಷ್ಟು ಜನ ಲೋನ್ ಅಂದರೆ ಸಾಲವನ್ನು ತೆಗೆದುಕೊಳ್ಳುವುದಿಲ್ಲ. ಅದು ಎಕಾನಮಿ ಬಗ್ಗೆ ಅಂದರೆ ಆರ್ಥಿಕತೆ ಮೇಲೆ ಎಫೆಕ್ಟ್ ಆಗುತ್ತೆ ನಮ್ಮ ದೇಶದ್ದು. ಹಾಗಾಗಿ ಅವರು ಉಳಿತಾಯ ಬ್ಯಾಂಕ್ ಖಾತೆ ಮೇಲೆ ಬಡ್ಡಿ ದರವನ್ನು ಕಡಿತ ಮಾಡಿದ್ದಾರೆ. ಅಂದರೆ ತ್ರೀ ಪಾಯಿಂಟ್ ಫೈವ್ ರಷ್ಟಿಗೆ ಅದು ಇಳಿಸಿದ್ದಾರೆ, ಪಾಯಿಂಟ್ ಫೈವ್ ರಷ್ಟು ಕಡಿಮೆಯನ್ನು ಮಾಡಿದ್ದಾರೆ. ನೆನ್ಪಿಟ್ಕೊಳ್ಳಿ, ಎಸ್ ಬಿ ಐದವರು ಉಳಿತಾಯ ಖಾತೆ ಠೇವಣಿ ಮೇಲೆ ಪಾಯಿಂಟ್ ಫೈವ್ ರಷ್ಟು ಬಡ್ಡಿ ದರವನ್ನು ಕಡಿಮೆ ಮಾಡಿದ್ದಾರೆ. ಹದಿಮೂರು ಜಿಲ್ಲೆಗಳಲ್ಲಿ ಲಿಂಗಾನುಪಾತ ಕುಸಿತವಾಗಿದೆಯಂತೆ, ಸೆಕ್ಸ್ ರೇಷಿಯೋ. ಈ ಒಂದು ಮಾಹಿತಿಯನ್ನ ಹೆಲ್ತ್ ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಷನ್ ಸಿಸ್ಟಮ್, ಆರೋಗ್ಯ ನಿರ್ವಹಣಾ ಮಾಹಿತಿ ವ್ಯವಸ್ಥೆ ಇವರು ಈ ಒಂದು ವರದಿಯನ್ನ ಬಿಡುಗಡೆ ಮಾಡಿದ್ದಾರೆ. ಅದರ ಪ್ರಕಾರ ಲಿಂಗಾನುಪಾತ ಕುಸಿತದಲ್ಲಿ ರಾಜ್ಯದಲ್ಲಿ ಉಡುಪಿ ಜಿಲ್ಲೆ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಒಟ್ಟಾರೆ ನಮ್ಮ ರಾಜ್ಯದಲ್ಲಿ ಸಾವಿರ ಗಂಡು ಮಕ್ಕಳಿಗೆ ಒಂಬೈನೂರ ನಲವತ್ತೆಂಟು ಹೆಣ್ಣು ಮಕ್ಕಳ ಒಂದು ಪ್ರಮಾಣ ಎರಡ್ ಸಾವಿರದ ಹದಿನೈದು ಮತ್ತು ಹದಿನಾರರಲ್ಲಿ ಇತ್ತು. ಎರಡ್ ಸಾವಿರದ ಹದಿನಾರು ಮತ್ತು ಹದಿನೇಳರಲ್ಲಿ ಸಾವಿರ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳ ಪ್ರಮಾಣ ಒಂಬೈನೂರ ಐವತ್ತಕ್ಕೆ ಏರಿಕೆಯಾಗಿದೆ ಅಂತೆ. ಆದರೆ ಜಿಲ್ಲೆಗಳಲ್ಲಿ ತೆಗೆದುಕೊಂಡ್ರೆ ಲಿಂಗಾನುಪಾತ ಕುಸಿತ ಕಂಡಿದೆ ಅಂತ ಈ ಒಂದು ಮಾಹಿತಿ ಪ್ರಕಾರ. ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ ಹೆಣ್ಣು ಭ್ರೂಣ ಹತ್ಯೆ. ಅಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವು ಆಚಾರ ವಿಚಾರ ಮತ್ತು ಸಂಪ್ರದಾಯಗಳಿರ್ತವೆ. ಆ ಸಂಪ್ರದಾಯದಿಂದಾಗಿ ಹೆಣ್ಣು ಭ್ರೂಣ ಹತ್ಯೆಯನ್ನ ಅನಾವಶ್ಯಕತೆವಾಗಿ ಅವ್ಯಕ್ತವಾಗಿ ಮಾಡ್ತಾ ಇದ್ದಾರಂತೆ. ಇದರಿಂದ ಜಿಲ್ಲೆಗಳಲ್ಲಿ ಲಿಂಗಾನುಪಾತ ಕುಸಿತ ಕಾಣ್ತಾ ಇದೆ. ಇದರಲ್ಲಿ ಮೊದಲನೇ ಸ್ಥಾನ ಉಡುಪಿ ಜಿಲ್ಲೆ. ನಮ್ಮ ದೇಶದಲ್ಲಿ ಅಂದರೆ ಈಗ ಕರ್ನಾಟಕದಲ್ಲಿ ಲಿಂಗಾನುಪಾತ ಸೆಕ್ಸ್ ರೇಷಿಯೋ ಕಡಿಮೆ ಆಗೋದಕ್ಕೆ ಮುಖ್ಯ ಕಾರಣ ಏನಂದರೆ ಭ್ರೂಣ ಹತ್ಯೆ. ಆ ಭ್ರೂಣ ಹತ್ಯೆಯನ್ನು ತಡೆಯೋದಕ್ಕೋಸ್ಕರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ Prenatal Diagnostic Techniques Regulation and Prevention of Misuse Act ಅಂತ ಜಾರಿಗೆ ತಂದಿದ್ರು. ನಂತರ ಎರಡ್ ಸಾವಿರದ ಮೂರರಲ್ಲಿ ಅದಕ್ಕೆ ತಿದ್ದುಪಡಿಯನ್ನು ತಂದು ಗರ್ಭಧಾರಣೆ ಪೂರ್ವ ಹಾಗೂ ಪ್ರಸವ ಪೂರ್ವ ಲಿಂಗ ಪತ್ತೆ ತಂತ್ರಜ್ಞಾನ ಲಿಂಗ ಆಯ್ಕೆ ನಿಷೇಧ ತಿದ್ದುಪಡಿ ಅಂತ ತಂದಿರು. ಅದಕ್ಕೆ P C P N D T Act ಅಂತ ಕರೀತಾರೆ.
P C P N D T act ಇದರ ಮುಖಾಂತರ ಸೆಕ್ಸ್ ಸೆಲೆಕ್ಷನನ್ನು ಪ್ರೊವಿಷನ್ ಮಾಡೋದು, ಅಂದರೆ ರದ್ದುಗೊಳಿಸೋದು, ನಿಷೇಧವನ್ನು ಮಾಡೋದು. ಅದಕ್ಕೆ ಯಾವ ಯಾವ ಟೆಕ್ನಾಲಜಿಯನ್ನು ಯೂಸ್ ಮಾಡ್ತಾರೆ ಅದನ್ನು ರೆಗ್ಯುಲೇಟ್ ಮಾಡೋದು, ಇಂಪ್ರೂವನ್ನು ಮಾಡೋದು. ನೋಡಿ, ನಮ್ಮ ದೇಶದಲ್ಲಿ ಕೆಲವು ಜನಗಳು ಈ ಪ್ರೆಗ್ನೆಂಟ್ ಇರುವ ಸಂದರ್ಭದಲ್ಲಿ ಸೆಕ್ಸ್ ಡಿಟರ್ಮಿನೇಷನನ್ನು ಮಾಡ್ತಾರೆ. ಅಂದರೆ ಸ್ಕ್ಯಾನಿಂಗ್ ಸೆಂಟರ್ಗಳಿಗೆ ಹೋಗಿ ಅಲ್ಲಿ ಚೆಕ್ ಮಾಡಿಸಿ ಯಾವ ಸೆಕ್ಸ್ ಇದೆ ಅಂತ ಚೆಕ್ ಮಾಡ್ತಾರೆ. ಒಂದು ವೇಳೆ ಹೆಣ್ಣನ್ನು ಕಂಡು ಬಂದರೆ ಅಂಥ ಸಂದರ್ಭದಲ್ಲಿ ಗರ್ಭಧಾರಣೆ ಅಂದರೆ ಭ್ರೂಣ ಹತ್ಯೆಯನ್ನು ಮಾಡ್ತಾರೆ. ಸೊ ಈ ಎರಡು ಸಾವಿರದ ಮೂರರಲ್ಲಿ ಏನು P C P N D T ಒಂದು ಏನು ಜಾರಿಗೆ ಬಂದಿತ್ತು ಒಂದು ಆ್ಯಕ್ಟು, ಆ ಜಾರಿಗೆ ಬಂದ ನಂತರ ನಮ್ಮ ರಾಜ್ಯದಲ್ಲಿ ಇಲ್ಲಿಯವರೆಗೆ ಎಪ್ಪತ್ತೊಂಬತ್ತು ಸ್ಕ್ಯಾನಿಂಗ್ ಸೆಂಟರ್ಗಳ ಮೇಲೆ ಪ್ರಕರಣಗಳ ಒಂದು ಪ್ರಕರಣಗಳ ವಿರುದ್ಧ ದಾಖಲೆಯಾಗಿದ್ದಾವಂತೆ. ಅಂದರೆ ಎಪ್ಪತ್ತೊಂಬತ್ತು ಸ್ಕ್ಯಾನಿಂಗ್ ಸೆಂಟರ್ ಇದೆ, ಅದರ ವಿರುದ್ಧ ಪ್ರಕರಣಗಳು ದಾಖಲೆಯಾಗಿದ್ದಾವಂತೆ, ಕೇವಲ ಎಪ್ಪತ್ತೊಂಬತ್ತು. ಸೊ ಇದು ಒಂದು ಮುಖ್ಯ ಕಾರಣ. ಯಾಕಂದರೆ ಈ P C P N D T act ಏನಿದೆ ಇದರ ಮುಖ್ಯ ಉದ್ದೇಶ ಏನಂದರೆ ಸೆಕ್ಸ್ ಸೆಲೆಕ್ಷನನ್ನು ಪ್ರೊವಿಷನ್ ಮಾಡೋದು, ಅಂದರೆ ನಿಷೇಧವನ್ನು ಮಾಡೋದು. ಆದರೂ ಸಹಿತ ಈ ಆ್ಯಕ್ಟ್ ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ. ಇದಕ್ಕೆ ಮುಖ್ಯ ಕಾರಣಗಳೇನೆಂದರೆ ಅಧಿಕಾರಿಗಳ ಕರ್ತವ್ಯದ ಒಂದು ಅರಿವಿನ ಕೊರತೆ, ಅಂದರೆ ಅಧಿಕಾರಿಗಳ ಹತ್ರ ಇದರ ಬಗ್ಗೆ ನಾಲೆಜ್ ಇಲ್ಲ. ಅದೇ ರೀತಿ ಪ್ರಕರಣಗಳನ್ನು ತಡೆಯಲು ಅವರು ವಿಫಲರಾಗಿದ್ದಾರೆ. ಕೆಲವು ಜನ ಕಾನೂನನ್ನು ಉಲ್ಲಂಘನೆ ಮಾಡಿದ್ರು ಸಹಿತ, ಅಂದರೆ ಈ ರಾಜ್ಯದಲ್ಲಿರುವ ಸ್ಕ್ಯಾನಿಂಗ್ ಸೆಂಟರ್ಗಳು ಅವರು ಕಾನೂನು ಉಲ್ಲಂಘನೆ ಮಾಡಿದ್ರು ಸಹಿತ ಅವರ ಮೇಲೆ ಯಾವುದೇ ಒಂದು ಕಠಿಣ ಕ್ರಮಗಳ ಕೈಗೊಳ್ತಾ ಇಲ್ಲ. ಅದೇ ರೀತಿ ಆರೋಗ್ಯ ಇಲಾಖೆದವರು ಅಂದರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಕೇವಲ ಅವರು ನೋಟಿಸ್ ಅಷ್ಟೇ ಕೊಡ್ತಾರೆ, ಆದರೆ ಯಾವುದೇ ಒಂದು ಕ್ರಮವನ್ನು ಕೈಗೊಳ್ತಾ ಇಲ್ಲ. ಹಾಗಾಗಿ ಇದರಿಂದ ಭ್ರೂಣ ಹತ್ಯೆ ನಿಯಂತ್ರಣಕ್ಕೆ ಇವೆಲ್ಲ ಕಾರಣಗಳು. ಇದರಿಂದ ಲಿಂಗಾನುಪಾತ ಸೆಕ್ಸ್ ರೇಷಿಯೋ ಕುಸಿತಾ ಇದೆ. ಓಕೆ, ಜಿಲ್ಲಾವಾರು ಲಿಂಗಾನುಪಾತ ಕುಸಿತ ಆಗಿರುವ ಒಂದು ಪಟ್ಟಿಯನ್ನು ಇಲ್ಲಿ ಕೊಡಲಾಗಿದೆ. ನೋಡಿ, ಹೆಣ್ಣು ಮಕ್ಕಳ ಜನನ ಪ್ರಮಾಣ ಇಳಿಕೆಯಾಗಿರುವ ಜಿಲ್ಲೆಗಳು ಸಾವಿರ ಗಂಡು ಮಕ್ಕಳಿಗೆ. ಉಡುಪಿ ಇದರಲ್ಲಿ ಮೊದಲನೇ ಸ್ಥಾನ, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಸಾವಿರದ ಅರವತ್ತೇಳು, ಎರಡ್ ಸಾವಿರದ ಹದಿನಾರು ಹದಿನೇಳು ಮಾರ್ಚ್ವರೆಗೆ ಒಂಬೈನೂರ ಇಪ್ಪತ್ತೊಂಬತ್ತು ಹೆಣ್ಣು ಮಕ್ಕಳ ಪ್ರಮಾಣ ಆಗಿದೆ, ಅದು ಸಾವಿರ ಗಂಡು ಮಕ್ಕಳಿಗೆ. ಅಂದರೆ ಉಡುಪಿ ಮೊದಲನೇ ಸ್ಥಾನ ಇದೆ ಈ ಒಂದು ಲಿಂಗಾನುಪಾತ ಕುಸಿತದಲ್ಲಿ. ನಮ್ಮ ಭಾರತ ಮತ್ತು ಚೀನಾದ ನಡುವೆ ಗಡಿ ವಿವಾದ ಇದೆ, ಗಡಿ ಪ್ರದೇಶ ವಿವಾದ ನಡೀತಾ ಇದೆ ಬಹಳ ತಿಂಗಳುಗಳಿಂದ. ಪರ್ಟಿಕ್ಯುಲರ್ ಆಗಿ ಈ ಸಿಕ್ಕಿಂ ವಲಯದ ದೋಕ್ಲಾ ಪ್ರದೇಶ ಏನಿದೆ ಅದು ಗಡಿ ವಿವಾದ ಪ್ರದೇಶ ನಮ್ಮ ಭಾರತ ಮತ್ತು ಚೀನಾದ ನಡುವೆ. ಈಗ ಮತ್ತೆ ಈ ಚೀನಾದ ಗಡಿ ಕಾವಲು ಪಡೆಯ ಸೈನಿಕರು ಅವರೇನು ಮಾಡಿದ್ದಾರೆ ಅಂದ್ರೆ, ಉತ್ತರಾಖಂಡದಲ್ಲಿ ಒಂದು ಭಾರೋತಿ ಪ್ರದೇಶ ಇದೆ, ಆ ಭಾರೋತಿ ಪ್ರದೇಶಕ್ಕೆ ಅತಿಕ್ರಮಣವಾಗಿ ಅವರು ಪ್ರವೇಶವನ್ನು ಮಾಡಿದರೆ ಈ ಒಂದು ವರದಿಯನ್ನ ಈ ಇದರ ಬಗ್ಗೆ ಪ್ರಕಟವಾಗಿದೆ. ಅಂದ್ರೆ ಈ ಚೀನಾ ಮತ್ತು ಗಡಿ ಪ್ರದೇಶ ವಿವಾದಗೋಸ್ಕರನೇ ಆಲ್ರೆಡಿ ಈಗ ಭಾರತ ರಕ್ಷಣಾ ಸಲಹೆಗಾರ ಅಜಿತ್ ದೋವಲ್ ಅವರು ಬ್ರಿಕ್ಸ್ ಸಮಾವೇಶದಲ್ಲಿ ಭಾಗವಹಿಸಲು ಅವರು ಬೀಜಿಂಗ್ಗೆ ಭೇಟಿಯನ್ನು ನೀಡಿದ್ದಾರೆ. ಆದರೂ ಸಹಿತ ಈ ಉತ್ತರಾಖಂಡದ ಬಾರೋತಿ ಪ್ರದೇಶದಲ್ಲಿ ಚೀನಾದ ಗಡಿಯ ಕಾವಲು ಪಡೆಯ ಸೈನಿಕರು ಅತಿಕ್ರಮವಾಗಿ ಪ್ರವೇಶವನ್ನು ಮಾಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ ನೋಡಿ, ನಮ್ಮ ಭಾರತ ಮತ್ತು ಚೀನಾದ ನಡುವೆ L O C L A C ವಾಸ್ತವ ನಿಯಂತ್ರಣ ರೇಖೆ ಅಂದರೆ ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಒಂದು ಖಚಿತ ಗಡಿ ಇಲ್ಲ ಅಂತೆ. ಹಾಗಾಗಿ ಇದು ಪದೇ ಪದೇ ಏನಾಗ್ತದೆ, ಕಾನೂನು ಕಾನೂನು ಉಲ್ಲಂಘನೆ ಮಾಡೋಕ್ಕೋಸ್ಕರ ಒಂದು ಅವಕಾಶವನ್ನು ಅವರಿಗೆ ಕೊಡಲಾಗ್ತದೆ ಅಂತ ಈ ಒಂದು ಮಾಹಿತಿಯನ್ನ ಸೇನೆಯ ಹಿರಿಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಸೊ ಭಾರತಿ ಪ್ರದೇಶ ಇದು ಮ್ಯಾಪಲ್ಲಿ ನೋಡೋಣ ಎಲ್ಲಿ ಬರುತ್ತಂತೆ. ಇದು ಉತ್ತರಾಖಂಡದಲ್ಲಿ ಬರುತ್ತೆ. ಇಲ್ಲಿ ನೋಡಿ.
ಬಾರೋತಿ ಪ್ರದೇಶ, ಬಾರೋತಿ ವಲಯ ಇದು ಉತ್ತರಾಖಂಡದಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಇದು ಮಾರ್ಕ್ ಏನ್ ಮಾಡಲಾಗಿದೆ, ಇದು ಈ ಬಾರೋತಿ ಪ್ರದೇಶ ಉತ್ತರಾಖಂಡದ. ಇಲ್ಲಿ ಈ ಚೀನಾದ ಸೇನೆ ಅತಿಕ್ರಮವಾಗಿ ಒಂದು ಪ್ರವೇಶ ಮಾಡಿದ ಇದು ಸ್ಥಳ. ಓಕೆ, ಈ ಕಡೆ ಇಲ್ಲಿ ಡೆಹ್ರಾಡೂನ್ ಇದೆ, ಮನಾಪಾಸ್ ಇದೆ ಈ ಒಂದು ಬಾರೋತಿ ಪ್ರದೇಶದ ಕೆಳಗಡೆ ಚಮೋಲಿಯಲ್ಲಿದೆ, ಪಿಥೋರ್ಗಢ್, ಈ ಕಡೆ ನೇಪಾಳ ಬರುತ್ತೆ, ಈ ಕಡೆ ನೈನಿತಾಲ್ ಇದೆ ಇಲ್ಲಿ. ಸೊ ಈ ಉತ್ತರಾಖಂಡ ಇದೆ, ಇದರ ಕೆಳಗಡೆ ಉತ್ತರ ಪ್ರದೇಶ ಇದೆ. Okay, Hindustani classical vocalist Ustad Hussain Saifuddin Dagar ಇವರೊಬ್ಬರು noted classical vocalist Hindustani, ಇವರ ನಿಧನವಾಗಿದೆ. ಇವರಿಗೆ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಸಾಂತ್ವನ ಹೇಳಿದ್ದಾರೆ, ಕಂಡೋಲೆನ್ಸ್ ಅನ್ನ ಮಾಡಿದ್ದಾರೆ. ನಮ್ಮ ಭಾರತ ಮತ್ತು ಭೂತಾನ್ ನಡುವೆ ಒಂದು ಅಗ್ರಿಮೆಂಟ್ ಇತ್ತು ಟ್ರೇಡ್, ಕಾಮರ್ಸ್ ಅಂಡ್ ಟ್ರಾನ್ಸಿಟ್ ಮೇಲೆ. ಇದು ಎರಡ್ ಸಾವಿರದ ಆರರಲ್ಲಿ ಸ್ಟಾರ್ಟ್ ಆಗಿತ್ತು. ಎರಡ್ ಸಾವಿರದ ಆರರಿಂದ ಹತ್ತು ವರ್ಷಗಳ ಕಾಲ ಅಂದರೆ ಎರಡ್ ಸಾವಿರದ ಹದಿನಾರವರೆಗೆ ಇತ್ತು. ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಲಾಗಿತ್ತು, ಅಂದರೆ ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಹದಿನೇಳರವರೆಗೆ. ನಂತರ ಈಗ ಒಂದು ಹೊಸ ಅಗ್ರಿಮೆಂಟ್ ಅನ್ನ ಮತ್ತೆ ಜಾರಿಗೆ ತಂದಿದ್ದಾರೆ. ಆ agreement trade, commerce and transit ಸಂಬಂಧ ಇದು ಭಾರತ ಮತ್ತು ಭೂತಾನ್ ನಡುವೆ ಒಂದು ಸಹಕಾರ ಆಗಲಿದೆ. ಈಗ ಮತ್ತೆ ಈ ಒಂದು ಹೊಸ trade agreement, free trade agreement ಇದು ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಹದಿನೇಳರಿಂದ ಮತ್ತೆ ಜಾರಿಗೆ ಬಂದಿದೆ. ಅಂದರೆ ಮೊದಲು ಹತ್ತು ವರ್ಷಗಳ ಕಾಲ ಒಂದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಇತ್ತು, ನಂತರ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿದ್ರು. ಈಗ ಮತ್ತೆ ಹೊಸದಾಗಿ ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಹದಿನೇಳರಿಂದ ಮತ್ತೆ ಈ ಅಗ್ರಿಮೆಂಟ್ ಸ್ಟಾರ್ಟ್ ಆಗಿದೆ. ಈ ಅಗ್ರಿಮೆಂಟ್ ಇದು ಒಂದು ಬೈಲ್ಯಾಟ್ರಲ್ ಟ್ರೇಡ್ ರಿಲೇಶನ್ಶಿಪ್ ಇದು. ಇದನ್ನ ಗವರ್ನ್ ಮಾಡೋರು ಎರಡೂ ಸರ್ಕಾರಗಳು, ಅಂದರೆ ಭಾರತ ಮತ್ತು ಭೂತಾನ್ ಎರಡೂ ಸರ್ಕಾರಗಳು ಈ ಒಂದು ಅಗ್ರಿಮೆಂಟ್ ಅನ್ನ ಗವರ್ನ್ ಮಾಡ್ತಾರೆ. ಇದು ಒಂದು ಫ್ರೀ ಟ್ರೇಡ್ ರೆಜಿಮ್ ಅನ್ನ ಪ್ರೊವೈಡ್ ಮಾಡುತ್ತೆ ಈ ಒಂದು ಅಗ್ರಿಮೆಂಟ್ ಮುಖಾಂತರ ನಮ್ಮ ಭಾರತ ಮತ್ತು ಭೂತಾನ್ ನಡುವೆ ಇರುವ ಒಂದು ಪ್ರದೇಶದ ಪ್ರದೇಶಗಳಲ್ಲಿ. ಅದೇ ರೀತಿ ಡ್ಯೂಟಿ ಫ್ರೀ ಟ್ರಾನ್ಸ್ಮಿಟ್ ಅನ್ನ ಪ್ರೊವೈಡ್ ಮಾಡುತ್ತೆ ಈ ಒಂದು ಅಗ್ರಿಮೆಂಟ್ ಮೂಲಕ. ರಾಜಸ್ವ ಜ್ಞಾನ ಸಂಗಮ ಇದು ಟ್ಯಾಕ್ಸ್ ಆಫೀಸ್ಗಳ ಒಂದು ಸಮಾವೇಶ. ಇದನ್ನ ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡಲಿದ್ದಾರೆ, ಅದು ಸೆಪ್ಟೆಂಬರ್ನಲ್ಲಿ, ಸೆಪ್ಟೆಂಬರ್ ಫಸ್ಟ್ ಅಂಡ್ ಸೆಕೆಂಡ್. ಈ ರಾಜಸ್ವ ಜ್ಞಾನ ಸಂಗಮದಲ್ಲಿ ಈ ಒಂದು ಸಮಾವೇಶದಲ್ಲಿ ಜಿ ಎಸ್ ಟಿ ಮತ್ತು ಬ್ಲ್ಯಾಕ್ ಮನಿ ಬಗ್ಗೆ ಡಿಸ್ಕಷನ್ ಮಾಡಲಿದ್ದಾರಂತೆ. ಇಲ್ಲಿ ಎಲ್ಲಾ ರಾಜ್ಯದ ಟ್ಯಾಕ್ಸ್ ಆಫೀಸ್ಗಳನ್ನ ಇನ್ವೈಟ್ ಮಾಡಲಾಗ್ತದೆ ಮತ್ತು ಜಿ ಎಸ್ ಟಿ ರಿಲೇಟೆಡ್ ಇಶ್ಯೂಗಳನ್ನ ಇಲ್ಲಿ ಡಿಸ್ಕಷನ್ ಮಾಡಲಾಗ್ತದೆ. ಈ ಒಂದು ಸಮಾವೇಶದ ಹೆಸರು ರಾಜಸ್ವ ಜ್ಞಾನ ಸಂಗಮ. ಇದು ನಡೆಯುವುದು ದೆಹಲಿಯಲ್ಲಿ, ನ್ಯಾಷನಲ್ ಕ್ಯಾಪಿಟಲ್ ದೆಹಲಿಯಲ್ಲಿ ನಡೆಯಲಿದೆ. ನಗರಗಳು ಮತ್ತು ಬಂದರುಗಳ ನಡುವೆ ಒಂದು ಕನೆಕ್ಟ್ ಮಾಡೋಕ್ಕೋಸ್ಕರ, ಸಂಪರ್ಕವನ್ನ ಕಲ್ಪಿಸೋಕ್ಕೋಸ್ಕರ ಸಾಗರಮಾಲಾ ಎಂಬ ಒಂದು ಪ್ರಾಜೆಕ್ಟ್ ಅನ್ನ ಕೇಂದ್ರ ಸರ್ಕಾರದವರು ಜಾರಿಗೆ ಮಾಡಿದ್ರು. ಅದರ ಅಡಿಯಲ್ಲಿ ಈಗ ನಮ್ಮ ಕರ್ನಾಟಕದ ಎಂಟು ಹೆದ್ದಾರಿಗಳು ಆಯ್ಕೆಯಾಗಿದ್ದಾವೆ. ಆ ಎಂಟು ಹೆದ್ದಾರಿಗಳ ಒಂದು ಅಭಿವೃದ್ಧಿಯನ್ನ ಈ ಸಾಗರಮಾಲಾ ಯೋಜನೆಯಡಿಯಲ್ಲಿ ಕೈಗೊಳ್ಳಲಾಗ್ತದಂತೆ. ಅಂದ್ರೆ ಟೋಟಲ್ ಆಗಿ ಈ ಬಂದರುಗಳ ಮತ್ತು ನಗರಗಳ ಒಂದು ಕನೆಕ್ಟ್ ಮಾಡೋಕ್ಕೋಸ್ಕರ, ಸುಗಮ ಸಂಪರ್ಕ ಕಲ್ಪಿಸೋಕ್ಕೋಸ್ಕರ ಟೋಟಲ್ ಆಗಿ ನಮ್ಮ ದೇಶದಲ್ಲಿ ಎಪ್ಪತ್ತೊಂಬತ್ತು ಹೆದ್ದಾರಿಗಳನ್ನ ಈ ಸಾಗರಮಾಲಾ ಯೋಜನೆಯಲ್ಲಿ ಅಭಿವೃದ್ಧಿ ಪಡಿಸಲಾಗ್ತದಂತೆ. ನಾವು ಇಲ್ಲಿ ಸಾಗರಮಾಲಾ ಪ್ರಾಜೆಕ್ಟ್, ಸಾಗರಮಾಲಾ ಯೋಜನೆ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಳೋಣ.
ಸಾಗರಮಾಲಾ ಪ್ರಾಜೆಕ್ಟ್ ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಇದರ ಮುಖಾಂತರ ನಗರ ಮತ್ತು ಅಂದರೆ ಪ್ರಮುಖ ನಗರಗಳು ಮತ್ತು ಬಂದರುಗಳ ನಡುವೆ ಒಂದು ಸುಗಮವಾದ ಒಂದು ಸಂಪರ್ಕ ಅಂದರೆ ಕನೆಕ್ಟ್ ಅನ್ನು ಮಾಡುವುದು ಈ ಸಾಗರಮಾಲಾ ಪ್ರಾಜೆಕ್ಟ್ನ ಒಂದು ಮುಖ್ಯ ಉದ್ದೇಶ. ನೋಡಿ, ನಮ್ಮ ಭಾರತದ ಕೋಸ್ಟ್ಲೈನ್ ಏನಿದೆ, ಕರಾವಳಿ ಪ್ರದೇಶ, ಅದು ಟೋಟಲಾಗಿ ಏಳು ಸಾವಿರದ ಐನೂರು ಕಿಲೋಮೀಟರ್ ಉದ್ದ ಇದೆ. ಇಲ್ಲಿ ನೋಡಿ, ಇಲ್ಲಿಂದ ಈ ಥರ. ಸೊ ಈ ಏಳು ಸಾವಿರದ ಐನೂರು ಕಿಲೋಮೀಟರ್ ಲಾಂಗ್ ಕೋಸ್ಟ್ಲೈನ್ ಏನಿದೆ, ಇದನ್ನ ಏನು ಮಾಡ್ತಾರೆ, ಈ ಒಂದು ಪೋರ್ಟ್ಗಳೇನಿದಾವೆ ಇಲ್ಲಿ, ಈ ಪೋರ್ಟ್ಗಳನ್ನು ಮಾಡರ್ನ್ ವರ್ಲ್ಡ್ ಕ್ಲಾಸ್ ಪೋರ್ಟ್ಸ್ಗಳಾಗಿ ಕನ್ವರ್ಟ್ ಮಾಡ್ತಾರೆ. ಇದರಿಂದ ನಗರಗಳು ಮತ್ತು ನಗರಗಳ ಒಂದು ರೋಡು, ರೈಲು, ಇನ್ಲ್ಯಾಂಡು ಮತ್ತು ಕೋಸ್ಟ್ಲೈನ್ ವಾಟರ್ ವೇಸ್ಗಳನ್ನು ಕನೆಕ್ಟ್ ಮಾಡಿ ಇದು ಟ್ರೇಡ್ಗೆ ಅಂದರೆ ಟ್ರೇಡ್ ನಡೆಸೋದಕ್ಕೆ ಬಹಳ ಸಹಕಾರಿಯಾಗಲಿದೆ. ಇದರಿಂದ ಹಾಗಾಗಿ ಒಂದು ನಿಟ್ಟಿನಲ್ಲಿ ಈ ಸಾಗರಮಾಲಾ ಪ್ರಾಜೆಕ್ಟನ್ನು ಕೇಂದ್ರ ಸರ್ಕಾರದವರು ಜಾರಿಗೆ ತಂದಿದ್ದಾರೆ. ಅದರ ಮುಖಾಂತರ ನಗರ ಪ್ರದೇಶಗಳು ಮತ್ತು ಬಂದರುಗಳ ನಡುವೆ ಒಂದು ಸುಗಮವಾದ ಸಂಪರ್ಕವನ್ನು ಕಲ್ಪಿಸ್ತಾರೆ. ಇದರ nodal agency the Union Ministry of Shipping, ಅಂದರೆ ಇದರ ನೋಡಲ್ ಏಜೆನ್ಸಿಯಾಗಿ ನೋಡ್ಕೊಳ್ಳೋರು ಯೂನಿಯನ್ ಮಿನಿಸ್ಟ್ರಿ ಆಫ್ ಶಿಪ್ಪಿಂಗ್ ಅವರು. ಓಕೆ, ಸೊ ಸಾಗರಮಾಲಾ ಪ್ರಾಜೆಕ್ಟ್ ಇದು ಪ್ರಮುಖವಾಗಿ ಪೋರ್ಟ್ಗಳ ಒಂದು ಕನೆಕ್ಟ್ ಮಾಡೋಕ್ಕೋಸ್ಕರ, ನಗರ ಮತ್ತು ಪೋರ್ಟ್ಗಳು ಅಂದರೆ ಕರಾವಳಿ ಪ್ರದೇಶವನ್ನು ಕನೆಕ್ಟ್ ಮಾಡೋಕ್ಕೋಸ್ಕರ, ಸಂಪರ್ಕವನ್ನು ಮಾಡೋಕ್ಕೋಸ್ಕರ ಈ ಒಂದು ಸಾಗರಮಾಲಾ ಪ್ರಾಜೆಕ್ಟನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸಾಗರಮಾಲಾ ಯೋಜನೆ ಇದಕ್ಕೆ ಸಂಬಂಧಪಟ್ಟ ಒಂದು ಪ್ರಶ್ನೆಯನ್ನ ಕರ್ನಾಟಕದ ಟಿ ಟಿ ಎಕ್ಸಾಮ್ ಅಲ್ಲಿ ಕೇಳಿದ್ರು. ಕೇಂದ್ರ ಸರ್ಕಾರ ಇತ್ತೀಚೆಗೆ ಆರಂಭಿಸಿರುವ ಸಾಗರಮಾಲಾ ಯೋಜನೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದಂತ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಈ ಪ್ರಶ್ನೆಯ ಉತ್ತರ ನೀವು ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ. ಇದರ ಬಗ್ಗೆ ಆಲ್ರೆಡಿ ನಾನೀಗ ಡಿಸ್ಕಷನ್ ಮಾಡಿದ್ದೀನಿ. ಹಾಗೆ ಇದರ ಬಗ್ಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಇದರ ಉತ್ತರವನ್ನು ಕಮೆಂಟ್ ಮಾಡಿ. ಓಕೆ, ನಮ್ಮ ದೇಶದಲ್ಲಿ ಪಾರ್ಸಿ ಕಮ್ಯುನಿಟಿ ಜನಸಂಖ್ಯೆ ಏನಿದೆ, ಪಾಪ್ಯುಲೇಷನ್ ಇದೆ, ಅದು ಕಡಿಮೆ ಆಗ್ತದೆ, ಡಿಕ್ಲೈನ್ ಆಗ್ತದೆ. ಹಾಗಾಗಿ Jio Parsi publicity phase one ಮೊದಲು ಲಾಂಚ್ ಮಾಡಿದರು. ಈಗ ಮಹಾರಾಷ್ಟ್ರದ ಮುಂಬೈಯಲ್ಲಿ ಮುಕ್ತಾರ್ ಅಬ್ಬಾಸ್ ನಖ್ವಿ ಇವರು Union Minister of State of State for Minority Affairs and Parliamentary Affairs ಇವರು Jio Parsi publicity phase two ಮಹಾರಾಷ್ಟ್ರದ ಮುಂಬೈನಲ್ಲಿ ಲಾಂಚ್ ಮಾಡಿದ್ದಾರೆ. ಈ ಒಂದು ಸ್ಕೀಮ್ನ ಮುಖ್ಯ ಒಂದು ಪರ್ಪೋಸ್ ಏನಂದ್ರೆ ಈ ಪಾರ್ಸಿ ಪಾಪ್ಯುಲೇಷನ್ ಪಾಪ್ಯುಲೇಷನ್ನ ಹೆಚ್ಚಿಗೆ ಮಾಡೋದು. ಆಲ್ರೆಡಿ ಫೇಸ್ ಒನ್ ಪ್ರಕಾರ ಇಲ್ಲಿಯವರೆಗೆ ನೂರು ಬೇಬಿಗಳನ್ನ ಬೇಬಿಗಳ ಜನನ ಆಗಿದೆ ಅಂತೆ ಒಂದು Parsi community Parsi publicity phase one ಮುಖಾಂತರ, ಒಂದು ಸ್ಕೀಮ್ ಮುಖಾಂತರ. ಓಕೆ, ಸೊ ಇದರ ಮುಖ್ಯ ಉದ್ದೇಶ ಏನಂದ್ರೆ ಪಾರ್ಸಿ ಕಮ್ಯುನಿಟಿಯನ್ನ ಹೆಚ್ಚಿಗೆ ಮಾಡೋದು. ಯಾಕಂದ್ರೆ ಪಾರ್ಸಿ ಕಮ್ಯುನಿಟಿದು ಮೈನಾರಿಟಿ ಕಮ್ಯುನಿಟಿಯಲ್ಲಿ ಬರುತ್ತೆ. ಇದರ ಒಂದು ಪಾಪ್ಯುಲೇಷನ್ ಇದೆ, ಇದು ತ್ರಿಶೋಲ್ಡ್ ಥ್ರೆಶೋಲ್ಡ್ ಲೆವೆಲ್ ಅಂದ್ರೆ ಒಂದು ಲಿಮಿಟ್ ಏನಿರುತ್ತೆ ಅದರ ಕೆಳಗಡೆ ಹೋಗ್ತಾ ಇದೆ ಅಂತೆ. ಹಾಗೆ ಹೆಚ್ಚಿಗೆ ಮಾಡೋಕ್ಕೋಸ್ಕರ ಈ ಒಂದು ಸ್ಕೀಮನ್ನು ಲಾಂಚ್ ಮಾಡಿದರೆ, ಇದರ ಫೇಸ್ ಟು ಸ್ಕೀಮನ್ನು ಲಾಂಚ್ ಮಾಡಿದರೆ, ಲಾಂಚ್ ಮಾಡಿದ್ದು ಮಹಾರಾಷ್ಟ್ರದ ಮುಂಬೈನಲ್ಲಿ. ಕ್ವಶನ್ ಯಾವ ಥರ ಕೇಳ್ಬೋದು ಅಂದ್ರೆ, the Union government has recently launched Jio Parsi publicity phase two scheme in scheme in which city? ಅಂದರೆ ಯಾವ ಸ್ಟೇಟಲ್ಲಿ Jio Parsi publicity phase two ಎಂಬ ಒಂದು ಸ್ಕೀಮನ್ನು ಕೇಂದ್ರ ಸರ್ಕಾರದವರು ಲಾಂಚ್ ಮಾಡಿದ್ದಾರೆ ಅಂತ ಕ್ವಶನ್ ಕೇಳ್ಬೋದು. ಇದರ ಉತ್ತರ ಮಹಾರಾಷ್ಟ್ರದ ಮುಂಬೈ.
ಪ್ರತಿ ವರ್ಷ ಜುಲೈ ಮೂವತ್ತರಂದು ಯು ಎನ್ನ World Day Against Trafficking in Persons ಅಂತ ಆಚರಣೆ ಮಾಡಲಾಗ್ತದೆ. ಈ ವರ್ಷ ಇದರ ಥೀಮ್ ಏನಂದರೆ Act to protect and assist trafficked persons. Traffic ಅಂತಂದರೆ ಟ್ರಾಫಿಕಿಂಗ್ ಅಂದರೆ ಕಳ್ಳ ಸಾಗಣೆ, ಅಂದರೆ ಕಳ್ಳ ಸಾಗಣೆಯಿಂದ ಜನಗಳು ಯಾರಿದ್ರೆ ಅವರಿಗೆ ಅಸಿಸ್ಟ್ ಮಾಡೋದು ಮತ್ತು ಪ್ರೊಟೆಕ್ಟ್ ಮಾಡೋದು ಈ ಒಂದು ವರ್ಷದ ಅಂದರೆ World Day Against Trafficking in Person ಈ ವರ್ಷದ ಥೀಮ್, ಎರಡು ಸಾವಿರದ ಹದಿನೇಳು ಸಾಲಿನ theme. Which state government has recently banned use of liquid nitrogen in drinks and food items? ರೀಸೆಂಟಾಗಿ ಹರಿಯಾಣದಲ್ಲಿ ಒಬ್ಬರು ಈ ಡ್ರಿಂಕ್ಸ್ ಮತ್ತು ಫುಡ್ ಐಟಮ್ಸ್ಗಳಲ್ಲಿ ಏನು ಹೋಟೆಲ್ಗಳಲ್ಲಿ ಲಿಕ್ವಿಡ್ ನೈಟ್ರೋಜನ್ ಅನ್ನು ಹಾಕಿಕೊಡ್ತಾರೆ. ಅಲ್ಲಿ ಅದರಿಂದ ಆ ಒಂದು ವ್ಯಕ್ತಿಗೆ ಏನಾಗಿದೆ ಅಂದರೆ ಹೊಟ್ಟೆ ನೋವು ಬಂದಿದೆ, ಅವನು ಸಾವಿಗೀಡಾಗಿದ್ದಾನೆ. ಹಾಗಾಗಿ ಈಗ ರೀಸೆಂಟಾಗಿ ಹರಿಯಾಣದವರು ಈ ಲಿಕ್ವಿಡ್ ನೈಟ್ರೋಜನ್ನ ಡ್ರಿಂಕ್ಸ್ ಮತ್ತು ಫುಡ್ ಐಟಮ್ಸ್ಗಳಲ್ಲಿ ಯೂಸ್ ಮಾಡೋದನ್ನು ಬ್ಯಾನ್ ಮಾಡಿದ್ದಾರೆ. K E Mammen K E Mammen ಇವರೊಬ್ಬರು noted Gandhian and freedom fighter. ಇವರ ನಿಧನವಾಗಿದೆ. ಇವರು ಕೇರಳದವರು, ಅಂದರೆ ಕೇರಳದಲ್ಲಿ ಇವರ ನಿಧನವಾಗಿದೆ. ಇವರನ್ನ ಕೇರಳ ಗಾಂಧಿ ಅಂತ ಕರೀತಾರಂತೆ, ಕೇರಳ ಗಾಂಧಿ ಅಂತ. D R D O Defence Research and Development Organisation ಇವರು ಮೊಟ್ಟ ಮೊದಲನೇ ಬಾರಿಗೆ ರೀಸೆಂಟಾಗಿ ಒಂದು ಅನ್ಮ್ಯಾನ್ ಟ್ಯಾಂಕ್ ಅಂದರೆ ಮಾನವರಹಿತ ಟ್ಯಾಂಕನ್ನು ಅವರು ರೆಡಿ ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ. ಇದಕ್ಕೆ ಮುಂತ್ರಾ ಅಂತ ಹೆಸರು ಕೊಟ್ಟಿದ್ದಾರೆ. ಇದರಲ್ಲಿ ಮೂರು ಥರದಿದ್ದಾವೆ, ತ್ರೀ ಡಿಫ್ರೆಂಟ್ ವೆರೈಟೀಸ್ ಇದ್ದಾವೆ. ಒಂದು ಮುಂತ್ರಾ ಎಸ್ ಅಂತ, ಇನ್ನೊಂದು ಮುಂತ್ರಾ ಎಂ, ಇನ್ನೊಂದು ಮುಂತ್ರಾ ಎನ್. ಅಂದರೆ ಯಾವುದೇ ಒಂದು ಸಿಚುವೇಶನನ್ನು ಟ್ಯಾಕಲ್ ಮಾಡೋಕ್ಕೋಸ್ಕರ ಈ ಟ್ಯಾಂಕ್ಗಳನ್ನು ಈ ಏಜೆನ್ಸಿ ರೆಡಿ ಮಾಡಿದೆ ಡಿ ಆರ್ ಡಿ ಒದವರು. ಮುಂತ್ರಾ ಎಸ್ ಇದು ಸರ್ವೇಲೆನ್ಸ್ಗೋಸ್ಕರ, ಅಂದರೆ ವೀಕ್ಷಣೆ ಮಾಡೋಕ್ಕೋಸ್ಕರ. ಮುಂತ್ರಾ ಎಂ ಇದು ಡಿಟೆಕ್ಷನ್ಗೋಸ್ಕರ, ಮೈನ್ ಡಿಟೆಕ್ಷನ್. ಮುಂತ್ರಾ ಎನ್ ಇದು ಸ್ಥಳ ಅನ್ವೇಷಣೆ, ಅಂದರೆ ಒಂದು ಏರಿಯಾ ನ್ಯೂಕ್ಲಿಯರ್ ಅಥವಾ ಬಯೋಥ್ರೆಟ್ಸ್ಗಳಿಂದ ಕೂಡಿದೆ ಅಥವಾ ಹೊದ್ಕೊಂಡಿದೆ ಅಂತ ಅದನ್ನು ಚೆಕ್ ಮಾಡೋಕ್ಕೋಸ್ಕರ, ಸ್ಥಳ ಸ್ಥಳವನ್ನು ಅನ್ವೇಷಣೆ ಮಾಡೋಕ್ಕೋಸ್ಕರ ಮುಂತ್ರಾ ಎನ್ ಡೆವಲಪ್ ಮಾಡಿದರೆ. ಟೋಟಲ್ಗೆ ಮೂರು ವೆರೈಟಿಯ ಈ ಟ್ಯಾಂಕ್ಗಳನ್ನು, ಅನ್ಮ್ಯಾನ್ ಟ್ಯಾಂಕ್ಗಳನ್ನು ರೆಡಿ ಮಾಡಿದ್ದಾರೆ ಡಿ ಆರ್ ಡಿ ಒದವರು, ಯಾವುದೇ ಒಂದು ಸಿಚುವೇಶನ್ನ ಟ್ಯಾಕಲ್ ಮಾಡೋಕ್ಕೋಸ್ಕರ. ಈ O E C D F A O agriculture outlook ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಇಪ್ಪತ್ತಾರು ರಿಪೋರ್ಟ್ ಏನಿದೆ, ಇದರ ಪ್ರಕಾರ ಬ್ರೆಜಿಲ್ ನಮ್ಮ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಬೀಫ್ ಎಕ್ಸ್ಪೋರ್ಟರ್ ಅಂತೆ. ನಂತರ ಆಸ್ಟ್ರೇಲಿಯಾ, ಮೂರನೇ ಸ್ಥಾನ ಭಾರತ. ಅಂದರೆ ಬೀಫನ್ನು ಎಕ್ಸ್ಪೋರ್ಟ್ ಮಾಡೋದ್ರಲ್ಲಿ ವಿಶ್ವದಲ್ಲಿ ಮೂರನೇ ಸ್ಥಾನ ಪಡ್ಕೊಂಡಿದ್ದು ನಮ್ಮ ಭಾರತ, ಮೊದಲನೇ ಸ್ಥಾನ ಇದರಲ್ಲಿ ಬ್ರೆಜಿಲ್ ಆಗಿದೆ ಅಂತೆ. Thank you thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ ಕೆ ಪಿ ಸಿ ಟ್ಯೂಟರ್ ಅಂತ ಸರ್ಚ್ ಮಾಡಿದಾಗ ನೀವು ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ ಪಿ ಡಿ ಎಫ್ ನಿಮಗೆ ಬೇಕಾದರೆ ನೀವು ಕೆ ಪಿ ಸಿ ಟ್ಯೂಟರ್ ಅಂತ ನಂದು ಒಂದು Telegram ಚಾನೆಲ್ ಇದೆ, ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ at K P S C tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ Telegram ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಈ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು ಪಿ ಪಿ ಟಿಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.